Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇಲ್ಲಿದೆ ಮಹಿಳೆಯರಿಗೊಂದು ದೊಡ್ಡ ಗುಡ್ ನ್ಯೂಸ್. ಏನದು ಅಂತೀರಾ? ಶ್ರೀ ಶಕ್ತಿ ಯೋಜನೆಯಡಿ ಸ್ವಂತ ಉದ್ಯಮವನ್ನ ಶುರು ಮಾಡುವಂತಹ ಮಹಿಳೆಯರಿಗೆ ಅಪ್ ಟು ಮೂರು ಲಕ್ಷದಿಂದ ಐದು ಲಕ್ಷದವರೆಗೆ ಗ್ಯಾರಂಟಿ ಏನು ಇಲ್ದಿರ ಲೋನ್ಗಳನ್ನ ಕೊಡ್ತಾ ಇದ್ದಾರೆ. ಜೊತೆಗೆ ಐದು ಲಕ್ಷದಿಂದ ಇಪ್ಪತ್ತೈದು ಲಕ್ಷದವರೆಗೆ ಒಂದಿಷ್ಟು ಗ್ಯಾರಂಟಿ ಡಾಕ್ಯುಮೆಂಟ್ಸ್ನ ತಗೊಂಡು ನಿಮಗೆ ಸ್ವಂತ ಉದ್ಯೋಗವನ್ನ ಶುರು ಮಾಡೋದಕ್ಕೆ ಲೋನ್ನ ಕೊಡ್ತಾ ಇದ್ದಾರೆ. ಶ್ರೀ ಶಕ್ತಿ ಯೋಜನೆಯಡಿ ನಿಮಗೆ ಈ ಲೋನು ಸಿಗುತ್ತೆ, ವಿಶೇಷವಾಗಿ ಮಹಿಳೆಯರಿಗೆ. ಏನಂತಂದ್ರೆ ಎಷ್ಟೊಂದು ಜನ ಮಹಿಳೆಯರು ಅಂದ್ರೆ ಸ್ವಂತ ಒಂದು ಉದ್ಯಮವನ್ನ ಶುರು ಮಾಡಬೇಕು ಅಂತ ಅನ್ಕೊಂಡಿದ್ರೆ, ಆ, ಉದಾಹರಣೆಗೆ ಅಥವಾ ಕೃಷಿಗೆ ಸಂಬಂಧಪಟ್ಟಂತಹ ರಸಗೊಬ್ಬರ ವ್ಯಾಪಾರವನ್ನ ಶುರು ಮಾಡುವಂಥದ್ದು, ಅಥವಾ ಬ್ಯೂಟಿ ಪಾರ್ಲರ್ಗಳನ್ನ ತರಿತೀನಿ ಅನ್ನುವಂಥವ್ರು, ಬಟ್ಟೆ ವ್ಯಾಪಾರ ಶುರು ಮಾಡ್ತೀವಿ ಅಂತಂದವರು, ಗುಡಿ ಕೈಗಾರಿಕೆ ಶುರು ಮಾಡ್ತೀನಿ ಅನ್ನುವಂಥವ್ರು, ಮತ್ತೆ ಮನೆಯಲ್ಲೇ ಕುತ್ಕೊಂಡು ಬಟ್ಟೆ ನೇಯ್ತೀವಿ ಅಂತ ಬರುವಂತಹ ಉದ್ಯೋಗಗಳಾಗ್ಬೋದು. ಇಂತಹ ಒಂದಿಷ್ಟು ಉದ್ಯೋಗಗಳನ್ನ ಮನೆಯಲ್ಲೇ ಶುರು ಮಾಡ್ತೀವಿ ಅಂತ ಅನ್ಕೊಂಡಿದ್ರೆ, ಮನೆಯಲ್ಲೇ ಅಥವಾ ಸ್ವಂತ ಶುರು ಮಾಡ್ತೀವಿ ಅಂತ ಅನ್ಕೊಂಡಿರುವಂತಹ ಮಹಿಳೆಯರಿಗೆ ಇಲ್ಲೊಂದು ಸರ್ಕಾರ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಶಕ್ತಿ ಯೋಜನೆ ಅಡಿಯಲ್ಲಿ ನಿಮಗೆ ಮೂರು ಲಕ್ಷದಿಂದ ಐದು ಲಕ್ಷದವರೆಗೆ ಯಾವುದೇ ರೀತಿಯ ಗ್ಯಾರಂಟಿಯನ್ನ ತಗೊಳ್ದಿರಾ ಲೋನ್ ಸಿಗುತ್ತೆ. ಐದು ಲಕ್ಷದಿಂದ ಇಪ್ಪತ್ತೈದು ಲಕ್ಷದವರೆಗೂ ಕೂಡ ಏನಾದರೂ ಗ್ಯಾರಂಟಿ ಡಾಕ್ಯುಮೆಂಟ್ಸ್ನ ತಗೊಂಡು ನಿಮಗೆ ಲೋನ್ ಕೊಡ್ತಾರೆ ಕಡಿಮೆ ಬಡ್ಡಿ ದರದಲ್ಲಿ. ಅದೇ ನೀವು ಮೂರು ಲಕ್ಷದಿಂದ ಐದು ಲಕ್ಷದವರೆಗೆ ಲೋನ್ ತಗೊಂಡ್ರಿ ಅಂತಂದ್ರೆ ನಿಮಗೆ ತೊಂಬತ್ತು ಸಾವಿರ ರೂಪಾಯಿ ಉಚಿತವಾಗಿ ಸಿಗುತ್ತೆ, ಮೀನ್ ಸಬ್ಸಿಡಿ ರೂಪದಲ್ಲಿ ಸಿಗುತ್ತೆ ನಿಮಗೆ. ಐದು ಲಕ್ಷದಿಂದ ಇಪ್ಪತ್ತೈದು ಲಕ್ಷ ಅಂತ ಅಂದಾಗ ನೀವು ಅಲ್ಲಿ ಚೆಕ್ ಮಾಡಿದ್ರೆ ಸಿಗುತ್ತೆ ನಿಮಗೆ. ಅರ್ಜಿ ಹಾಕೋದು ಹೇಗೆ? ನಿಮಗೆ ಹತ್ರದಲ್ಲಿರುವಂತಹ ಎಸ್ ಬಿ ಐ ಬ್ಯಾಂಕಿಗೆ ಹೋಗಿ ಶ್ರೀ ಶಕ್ತಿ ಯೋಜನೆ ಅಡಿಯಲ್ಲಿ ಈ ತರ ಲೋನ್ ಬೇಕು ಅಂತ ಕೇಳಿದ್ರೆ ನಿಮಗೆ ಅವರು ಅಪ್ಲಿಕೇಶನ್ ಕೊಡ್ತಾರೆ, ನೀವು ಅದನ್ನ ಫಿಲ್ ಮಾಡಬೇಕು. ಹಾಗಿದ್ರೆ ಇದಕ್ಕೆ ಬೇಕಾದಂತಹ ಡಾಕ್ಯುಮೆಂಟ್ಸ್ ಏನು ಅಂತ ಅಂದ್ರೆ ನಿಮ್ಮದೇ ಆದಂತಹ passport size photo, Aadhaar card ಇರಬೇಕು, ಅಡ್ರೆಸ್ ಪುರಾವೆ ಇರಬೇಕು, ಅರ್ಜಿದಾರರ ಕಂಪನಿ ಮಾಲೀಕತ್ವದ ಪ್ರಮಾಣ ಪತ್ರ ಇರಬೇಕು, ಒಂದೆರಡು ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತೆ ಬ್ಯಾಂಕ್ ಪಾಸ್ಬುಕ್, ಫೋನ್ ನಂಬರ್ ಇದ್ರೆ, ಸೊ ಇಷ್ಟು ಡಾಕ್ಯುಮೆಂಟ್ಸ್ ಇತ್ತು ಅಂದ್ರೆ ನೀವು ಹೋಗಿ ಈ ಒಂದು ಲೋನ್ಗೆ ಅರ್ಜಿಯನ್ನ ಹಾಕ್ಬೋದು. ಆ, ಮತ್ತೆ ಇನ್ನೊಂದು ಡೌಟ್ ಕೇಳಿ, ಗೊಬ್ಬರ ಅಂಗಡಿಯನ್ನ ಓಪನ್ ಮಾಡಿದ್ದೀನಿ ಅಂದ್ರೆ ಕೃಷಿ ಆಧಾರಿತವಾದಂಥ ರಸಗೊಬ್ಬರ ಅಂಗಡಿಯನ್ನ ವ್ಯಾಪಾರವನ್ನ ಶುರು ಮಾಡಿದ್ದೀನಿ, ನಾನು ಕೂಡ ಅರ್ಜಿ ಸಲ್ಲಿಸ್ಬೋದು? ಹಂಡ್ರೆಡ್ ಪರ್ಸೆಂಟ್ ನಾನು ಕೂಡ ಅರ್ಜಿಯನ್ನ ಸಲ್ಲಿಸ್ಬೋದು. ಸೊ ನೋಡಿ, ಈ ಒಂದು ಸಾಲ ಸೌಲಭ್ಯ ಉತ್ತಮವಾಗಿದೆ, ತುಂಬಾ ಸ್- ಆ, ಬಹಳನೇ ಮಹಿಳೆಯರಿಗೆ ಉಪಯುಕ್ತವಾಗುವಂತಹ ಮಾಹಿತಿ ಇದು. ಈ ಮಾಹಿತಿಯನ್ನ ಎಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಆ, ಮತ್ತೆ ಈ ಒಂದು ಲೋನ್ ತುಂಬಾ ಚೆನ್ನಾಗಿದೆ, ಕಡಿಮೆ ಬಡ್ಡಿ ಅಂದ್ರೆ ಮೂರು ಲಕ್ಷದಿಂದ ಐದು ಲಕ್ಷದ ಒಳಗಡೆ ತಗೊಂಡ್ರೆ ನಿಮಗೆ ತುಂಬಾನೇ ಕಡಿಮೆ ಬಡ್ಡಿ ಇರುತ್ತೆ. ಅಂದ್ರೆ ಅವರ ವರ್ಗಗಳಿಗೆ ಸಂಬಂಧಪಟ್ಟಂಗೆ, ಇವಾಗ ಕ್ಯಾಸ್ಟ್ ವೈಸ್ ಬರುತ್ತಲ್ವಾ, ಅವರವರ ವರ್ಗಗಳಿಗೆ ಸಂಬಂಧಪಟ್ಟಂಗೆ ಬಡ್ಡಿ ಕಡಿಮೆ ಆಗ್ತಾ ಹೋಗುತ್ತೆ, ಆಯ್ತಾ? ಮತ್ತೆ ಐದು ಲಕ್ಷದಿಂದ ಇಪ್ಪತ್ತೈದು ಲಕ್ಷ ಅಂತಂದ್ರೆ ಅದರ ಬಡ್ಡಿ ಬೇರೆ ತರ ಇರುತ್ತೆ. ಈ ತರ ಬಡ್ಡಿ ದರಗಳಿರುತ್ತೆ. ಈ ಒಂದು ಸಾಲ ಸೌಲಭ್ಯದ ಒಂದು ಸದುಪಯೋಗನ ಪಡಿಸ್ಕೊಳ್ಳಿ. ಆ, ತುಂಬಾನೇ ಚೆನ್ನಾಗಿದೆ ಈ ಒಂದು ಸ್ಕೀಮು. ಯಾಕಂದ್ರೆ ತುಂಬಾ ಜನ ಮಹಿಳೆಯರಿಗೆ ಆ, ತುಂಬಾನೇ ಇಂಟ್ರೆಸ್ಟ್ ಇರುತ್ತೆ, ಬಟ್ ಅವರಿಗೆ ಹಣದ ತೊಂದರೆ ಇದ್ದೇ ಇರುತ್ತೆ. ಅಂಥವ್ರು ಇದಕ್ಕೆ ಮನಸ್ಸನ್ನ ಮಾಡ್ಬೋದು. ಯಾಕಂದ್ರೆ ಇದಕ್ಕೆ ಸ್ಟಾರ್ಟಿಂಗ್ ಅಪ್ ಟು ನಾಲ್ಕು ಲಕ್ಷ, ಮೂರು ಲಕ್ಷದಿಂದ ಐದು ಲಕ್ಷದೊಳಗಡೆ ಯಾವುದೇ ರೀತಿ ಗ್ಯಾರಂಟಿ ಕೇಳದೆ ಇರೋದ್ರಿಂದ ತುಂಬಾನೇ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೊಂದು ವಿಡಿಯೋ ಜೊತೆ ನಾಳೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.